ವಕ್ಫ್ ಆಸ್ತಿ ಸಂಬಂಧ ಜಿಲ್ಲೆಯಲ್ಲಿ ಎದುರಾಗಿರುವ ಸಮಸ್ಯೆಗಳ ವಿರುದ್ಧ ಜನಜಾಗೃತಿ ಮೂಡಿಸಲು ನಿನ್ನೆ ಬೆಳಗ್ಗೆಯಿಂದಲೂ ನಿರಂತರವಾಗಿ 24 ಗಂಟೆಗಳ ಕಾಲ ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಅಹೋರಾತ್ರಿ ಪ್ರತಿಭಟನೆ ನಡೆಸುತ್ತಿರುವ ಜಿಲ್ಲಾ ಬಿಜೆಪಿ ಕಾರ್ಯಕರ್ತರು ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ವಕ್ಫ್ ಕಾಯ್ದೆ ರದ್ದುಗೊಳಿಸುವಂತೆ ಮನವಿ ಮಾಡಿ ಅಹೋರಾತ್ರಿ ಪ್ರತಿಭಟನೆ ಪೂರ್ಣಗೊಳಿಸಿದರು.
ಯಾವ ಸರ್ಕಾರ ಆಯ್ತಾ ಯಾವ ರೀತಿ ಮಾಡ್ಕೊಂಡ್ರಿ, ಯಾವ ರೀತಿ ಖಾತೆ ಮಾಡ್ಕೊಂಡ್ರಿ, ಎಲ್ಲಿ ನೋಡಿದ್ರೆ ಯಾವ ರೀತಿ ಪಂಚಾಯತ್ ಖಾತೆ ಮಾಡಿದ್ರ, ಯಾವ ಇದರಲ್ಲಿ ಪಂಚಾಯತ್ ಮಾಡಿದ್ರ, ಅದನ್ನೆಲ್ಲ ರದ್ದುಪಡಿಸಬೇಕು. ಅದನ್ನೆಲ್ಲ ರದ್ದುಪಡಿಸಿ ಏನಿಂದ ಈಗ 60 ವರ್ಷದಲ್ಲಿ ಇದ್ದಂತ 8.5 ಎಕರೆ ಜಾಗನ ಮಾತ್ರ ಇವತ್ತು ಬಿಡಬೇಕು, ಒಂದ್ ಇದ್ ಮಾಡ್ಬೇಕು, ಇನ್ ಬಾಕಿ ಇದನ್ನೆಲ್ಲ ರದ್ದುಪಡಿಸ್ಬೇಕು ಅಂತೇಳಿ ಸೆಂಟ್ರಲ್ ಗೌರ್ಮೆಂಟ್ನವರಿಗೆ ನಮ್ಮ ಪಕ್ಷದ ರೈತ ಮೋರ್ಚಾದ ಎಲ್ಲರೂ ನಿಂತು ಒಂದ್ ಇದು ಮಾಡಿ.
ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಮಾತನಾಡಿ, ಸಿದ್ದರಾಮಯ್ಯನವರೇ, ನೀವು ನಿಮ್ಮ ಏಜೆಂಟ್ಗಳ ಮೂಲಕ ನಮ್ಮ ರೈತರ ಭೂಮಿಯನ್ನು ಕಿತ್ತುಕೊಳ್ಳುತ್ತಿರುವ ಈ ಅನ್ಯಾಯವನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿ ಖಂಡಿಸುವುದರ ಜೊತೆಗೆ ನಾವು ಈ ಅಹೋರಾತ್ರಿ ಧರಣಿ ಮೂಲಕ ನಿಮಗೆ ಎಚ್ಚರಿಕೆ ನೀಡುತ್ತಿದ್ದೇವೆ ಎಂದು ಆಗ್ರಹಿಸಿದರು.
ಜಮೀರ್ ಅಹಮದ್ ಖಾನ್ ನಿಮ್ಮ ಏಜೆಂಟನ ಮುಖಾಂತರ ಇಡೀ ರಾಜ್ಯದಲ್ಲಿ ರೈತರ, ಬಡವರ, ಮಠಾಧೀಶರ ಎಲ್ಲರ ಜಾಗವನ್ನ ವಕ್ಫ್ಗೆ ಸೇರಿಸುವಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಲ್ಲ, ನಿಮಗೆ ಇದು ಶೋಭೆ ತರುತ್ತಾ ಸಿದ್ದರಾಮಯ್ಯನವರೇ? ಶೋಭೆ ತರುತ್ತಾ ನಿಮಗೆ? ನಿಮ್ಮ ಪಾಪದ ಕೊಡ ತುಂಬಿದೆ, ನಿಮ್ಮ ಪಾಪದ ಕೊಡ ತುಂಬಿದೆ. ನೀವು ರಾಜೀನಾಮೆ ಕೊಡ್ಲೇಬೇಕು. ರಾಜೀನಾಮೆ ಕೊಟ್ಟು ಈ ರಾಜ್ಯದ ಜನರ ಕ್ಷಮೆಯನ್ನು ನೀವು ಕೇಳಲೇಬೇಕು. ಅಂತ ದಿನ ಬಹಳ ದೂರ ಇಲ್ಲ, ಅಂತ ದಿನ ಬಹಳ ದೂರ ಇಲ್ಲ. ಅಲ್ಲಿವರೆಗೂ ಬಿಜೆಪಿ ರಾಜ್ಯದ ಉದ್ದಗಲಕ್ಕೂ ಬೇರೆ ಬೇರೆ ರೀತಿಯಲ್ಲಿ ತನ್ನದೇ ಆದಂತ ಹೋರಾಟವನ್ನು ಮಾಡುತ್ತೆ, ತನ್ನದೇ ಆದಂತ ಹೋರಾಟವನ್ನು ಮಾಡುತ್ತೆ. ಈ ಹೋರಾಟ ವಕ್ಫ್ ಮಂಡಳಿ ವಿರುದ್ಧ, ವಕ್ಫ್ ಮಂಡಳಿ ವಿರುದ್ಧ ನಾವು ಮಾಡ್ತಿರ್ತಕ್ಕಂಥ ಹೋರಾಟಕ್ಕೆ ಬೆಂಬಲವಾಗಿ ನಿಂತಿರೋದು ನೀವು ಸಿದ್ದರಾಮಯ್ಯನವರು, ನಿಮ್ಮ ಸಚಿವ ಸಂಪುಟದ ಸಹೋದ್ಯೋಗಿಗಳು, ನಿಮ್ಮ ಚೇಲಾಗಳು ಇದಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ನಮ್ಮ ಹೋರಾಟಕ್ಕೆ ಜಯ ಸಿಗುವವರೆಗೂ ಭಾರತೀಯ ಜನತಾ ಪಾರ್ಟಿ ಇವತ್ತು ಅಹೋರಾತ್ರಿ ಹೋರಾಟ ಮಾಡಿದೆ. ರಾಜ್ಯದ ಅಷ್ಟೋ ಜಿಲ್ಲೆಗಳಲ್ಲಿ ನಿನ್ನೆ ಮತ್ತೆ ಇವತ್ತು ಧರಣಿ ಮಾಡ್ತಾ ಇದ್ದೀವಿ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನನ್ನೆಲ್ಲ ಸ್ನೇಹಿತರುಗಳು ನಿನ್ನೆ ನಮ್ಮ ಜಿಲ್ಲೆಯ ನಾಯಕರುಗಳು ಎಲ್ಲ ಸೇರಿ ನಿನ್ನೆ ಬೆಳಗ್ಗೆ 10 ಗಂಟೆಗೆ ಪ್ರಾರಂಭ ಆಗಿರ್ತಕ್ಕಂಥ ಈ ಅಹೋರಾತ್ರಿ ಧರಣಿ ಈಗ ನಾವು ಕೊನೆ ಮಾಡ್ತಾ ಇದ್ದೀವಿ, ಮುಕ್ತಾಯ ಮಾಡ್ತಾ ಇದೀವಿ. ಆದ್ರೆ ಕೇವಲ ಧರಣಿಯನ್ನು ಮಾತ್ರ ಮುಕ್ತಾಯ ಮಾಡ್ತೀವಿ. ನಿಮ್ಮ ವಿರುದ್ಧ ಹೋರಾಟ, ಭ್ರಷ್ಟ ಸರ್ಕಾರದ ವಿರುದ್ಧ ಹೋರಾಟ ನಿಲ್ಲೋದಿಲ್ಲ.
ಬಿಜೆಪಿ ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಜಸಂತ ಅನಿಲ್ ಕುಮಾರ್ ಮಾತನಾಡಿ, ಸರ್ಕಾರ ಇದೇ ರೀತಿ ತಮ್ಮ ಸ್ವಾರ್ಥಕ್ಕಾಗಿ ಭೂಮಿ ಮಾರಿಕೊಳ್ಳುತ್ತಿರುವುದು ನಮ್ಮ ಮುಂದಿನ ಪೀಳಿಗೆಯ ಬದುಕಿನ ಮೇಲೆ ಕೆಟ್ಟ ದುಷ್ಪರಿಣಾಮ ಬೀಳುತ್ತದೆ ಎಂದರು.
ಈಗ ಎಷ್ಟೋ ಪ್ರಕರಣಗಳು ನಾವು ನೋಡಿದೀವಿ, ಪ್ರತಿಭಟನೆಯನ್ನು ಸಹ ಮಾಡ್ತಾನೇ ಬಂದಿದ್ದೀವಿ. ಯಾಕಂದ್ರೆ ನಮ್ಮನೆ ಹೆಣ್ಮಕ್ಳು ಬೇರೆ ಅಲ್ಲ, ಪಕ್ಕದ ಮನೆ ಹೆಣ್ಮಕ್ಳು ಬೇರೆ ಅಲ್ಲ. ಕಾಲೇಜ್ ಆವರಣದಲ್ಲಿ ಯುವತಿಯರಿಗೆ ಕೊಲೆ ಮಾಡ್ತಾರೆ. ಆಮೇಲೆ ನಾವು ಆಸ್ಪತ್ರೆಗಳಿಗೆ ನಮ್ಗೆ ಹುಷಾರಿಲ್ಲ ಅಂದಾಗ ಭಗವಂತ ಅಂತೂ ಕಣ್ಣಿಗೆ ಕಾಣಲ್ಲ, ಆದ್ರೆ ಕಾಣ ಭಗವಂತ ನಮ್ಮ ವೈದ್ಯರಾಗಿರ್ತಾರೆ. ವೈದ್ಯರಿಗೂ ಸಹ ಅಲ್ಲಿ ಕೆಲಸ ಮಾಡಕ್ ಬಿಡದೆ ಅಲ್ಲಿ ಕೊಲೆ ಮಾಡ್ತಾರೆ ಅಂದ್ರೆ ಇನ್ನೇನು ನಾವು ನಾಳೆ ದಿನ ನಮ್ಮ ಯುವ ಪೀಳಿಗೆ ಮಕ್ಕಳು, ಈಗ ನಮ್ದೇನೋ ನಡೀತಾ ಇದೆ, ಯಾಕಂದ್ರೆ ಇದೇ ರೀತಿ ನಾವು ಪ್ರತಿಭಟನೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ನಮಗೂ ಒಂದಿನ ಏನ್ ಮಾಡ್ತಾರೋ ಇವರು ಈ ಸರ್ಕಾರದವರು ಅಂತ ಗೊತ್ತಿಲ್ಲ. ಆದ್ರೆ ನಾವು ಇಟ್ಟ ಹೆಜ್ಜೆ ನಾವು ಹಿಂದೆ ಇಡಬಾರ್ದು, ಹೋರಾಟ ಮಾಡ್ಬೇಕು. ಯಾಕಂದ್ರೆ ನಮಗೋಸ್ಕರ ಅಲ್ಲ, ನಮ್ಮ ಯುವ ಪೀಳಿಗೆ ಇದೆ, ನಮ್ಮನ್ನು ಅವಲಂಬಿಸಿ ನಮ್ಮ ಮಕ್ಕಳಿದ್ದಾರೆ, ನಮ್ಮ ಮೊಮ್ಮಕ್ಕಳಿದ್ದಾರೆ. ಆ ಹೋರಾಟಕ್ಕೆ ನಾವು ಪ್ರತಿ ದಿನ ನಾವು ಹೋರಾಟದಲ್ಲಿ ನಾವು ಕೈ ಜೋಡಿಸ್ಬೇಕಾಗತ್ತೆ.
ಚಿಕ್ಕಮಗಳೂರು ನಗರಸಭೆ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್ ಅವರು ಮಾತನಾಡಿ, ನಮ್ಮ ಶಾಸಕರಾದ ಸಿಟಿ ರವಿ ಅವರು ನಿಮ್ಮನ್ನು ಸಿದ್ದರಾಮಯ್ಯ ಖಾನ್ ಎಂದು ಏಕೆ ಕರೆದಿದ್ದರು ಎಂಬುದು ಈಗ ಎಲ್ಲರಿಗೂ ತಿಳಿಯುತ್ತಿದೆ ಎಂದು ಟೀಕಿಸಿದರು.
ವಿರುದ್ಧ ನಾವೆಲ್ಲ ಮಹಿಳೆಯರು ಎದ್ದು ನಿಂತು ಹೋರಾಟ ಮಾಡ್ತಕ್ಕಂಥ ಕಾರ್ಯಕ್ರಮನ ನಾವು ಪ್ರಾರಂಭ ಮಾಡ್ತೀವಿ. ಜಮೀರ್ ಅಹಮದ್ ಅವರೇ, ನೀವು ರಾಜೀನಾಮೆ ಕೊಡಬೇಕು, ಇಲ್ಲ ಅಂದ್ರೆ ಮಹಿಳೆಯರು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟನ ನಾವು ಮಾಡ್ತೀವಿ. ನಿಮ್ಮ ಮುಖಕ್ಕೆ ಮಸಿ ಬಳಿತಕ್ಕಂಥ ಕೆಲಸನ ನಾವು ಮಾಡ್ತೀವಿ. ಕೆಲವು ಬಾರಿ ಟಿವಿನಲ್ಲಿ ನಮ್ಮ ಸಿಟಿ ರವಿಯಣ್ಣವ್ರನ್ನ ಸಿದ್ದರಾಮಯ್ಯ ಖಾನ್ ಅಂತ ಹೇಳಿದ್ರು ಅಂತಂದು ನಾವೆಲ್ಲ ನೊಂದ್ಕೊಂಡು ಯಾಕೆ ಹೇಳಿದ್ರು ಅಂದ್ರೆ, ಇವತ್ತಿನ ದಿನಗಳಲ್ಲಿ ನಮ್ಮ ರೈತರ ಭೂಮಿನ ಕಸಿದುಕೊಳ್ತಕ್ಕಂಥ ಕೆಲಸ ಯಾವತ್ತಾದ್ರು ಒಂದಿನ ಹಾಗೆ ಆಗುತ್ತೆ ಅಂತ ಮುಂದಿನ ದೃಷ್ಟಿ ಇಟ್ಕೊಂಡು ನಮ್ಮ ಸಿಟಿ ರವಿಯಣ್ಣನವರು ನಿಮಗೆ ಸಿದ್ದರಾಮುಲ್ಲಾ ಖಾನ್ ಅಂತ ಬಿರುದನ್ನ ಕೊಟ್ಟಿದ್ರು. ಅದಕ್ಕೆ ತಕ್ಕವಾಗಿ ನೀವು ನಡ್ಕಂತ ಇದ್ದೀರಾ. ಯಾಕೆ ನಡ್ಕಂತ ಇದ್ದೀರಾ? ಈ ನಾಡಿನ ಮಗ ಅಲ್ವೇ ನೀವು, ಈ ದೇಶದ ಮಗ ಅಲ್ವೇ? ಒಂದು ಸ್ಥಾನಮಾನನ ನಮ್ಮ ಜನ ನಿಮಗೆ ಕೊಟ್ಟಿದ್ದಾರೆ ಅಂದ್ರೆ ಅದಕ್ಕೆ ಗೌರವಯುತವಾಗಿ ನೀವು ನಡ್ಕೋಬೇಕು.
ಬಿಜೆಪಿ ಜಿಲ್ಲಾ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಕುರುವಂಗಿ ವೆಂಕಟೇಶ್ ಮಾತನಾಡಿ, ಕಾಂಗ್ರೆಸ್ನವರು ಬಿಟ್ಟಿ ಭಾಗ್ಯಗಳಿಂದ ನಮ್ಮ ಜನರನ್ನು ಮರಳು ಮಾಡಿ ನಮ್ಮ ರೈತರ ಭೂಮಿಯನ್ನು ಲಪಟಾಯಿಸುತ್ತಿರುವುದು ಅಕ್ಷಮ್ಯ ಅಪರಾಧ. ಇದನ್ನು ಯಾವ ಜನಸಾಮಾನ್ಯನೂ ಸಹ ಒಪ್ಪುವುದಿಲ್ಲ ಎಂದರು.
ಚುನಾವಣೆಗೆ ಬಳ್ಳಾರಿಗೆ, ಆಂಧ್ರ ಪ್ರದೇಶಕ್ಕೆ ಈ ಕಡೆ ಎಲ್ಲ ಕಳಿಸ್ಬಿಟ್ರಿ. ಎಲ್ಲಿಗೆ? ನಮ್ಮ ಸರ್ಕಾರದ್ದು ನಮ್ಮ ಜನತೆಯ ದುಡ್ಡನ್ನು ಲೂಟಿ ಹೊಡೆದ್ರಿ. ಯಾವುದೇ ಕಾರಣಕ್ಕೂ ನೀವು ಜನಗಳ ಪರವಾದ ಕೆಲಸ ಮಾಡಲಿಲ್ಲ, ಜನಗಳ ವಿರುದ್ಧವಾಗಿ ಕೆಲಸ ಮಾಡಿದ್ರಿ. ಈಗ ಯಾರು ಕೇಳಲ್ಲ ಅನ್ಕಂಡು, ಯಾರು ಕೇಳೋದಿಲ್ಲ ಅನ್ಕಂಡು ರೈತರಿಗೆ ಕೈ ಹಾಕಿದ್ರಿ. ಈಗ ರೈತರ ಭೂಮಿಗೆ ಕೈ ಹಾಕಿದ್ರಿ. ಯಾರ್ದು ಜಮೀನು ಹೋಗುತ್ತೆ ಗೊತ್ತಿಲ್ಲ, ಯಾರ್ದು ಮನೆ ಹೋಗುತ್ತೆ ಗೊತ್ತಿಲ್ಲ, ಯಾರ್ದು ಭವನ ಹೋಗುತ್ತೆ ಗೊತ್ತಿಲ್ಲ, ಯಾರ ಆಸ್ತಿ ಹೋಗುತ್ತೆ ಗೊತ್ತಿಲ್ಲ. ಪಾಠವನ್ನು ಕಲಿಸಿದ್ದಾರೆ. ಇದು ರಾಜ್ಯಾದ್ಯಂತ ಆಗುತ್ತೆ ಜಮೀಲ್ ಅಹಮದ್ ಅವರೇ.
ರೈತರುಗಳು ಸುಮ್ಮನೆ ಬಿಡಲ್ಲ, ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ.
ಪ್ರತಿಭಟನೆಯಲ್ಲಿ ಬಿಜೆಪಿ ರೈತ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಲ್ಮರುಡಪ್ಪ, ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಬೆಳವಾಡಿ, ಬಿಜೆಪಿ ಮುಖಂಡರಾದ ನರೇಂದ್ರ, ಸಿಆರ್ ಪ್ರೇಮ್ಕುಮಾರ್, ಪುಷ್ಪರಾಜ್, ದೀಪಕ್ ದೊಡ್ಡಯ್ಯ, ಕವೀಶ್, ಸೋಮಣ್ಣ, ಕುರುವಂಗಿ ವೆಂಕಟೇಶ್, ಹಿರೇಮಗಳೂರು ಪುಟ್ಟಸ್ವಾಮಿ, ರೂಪಾಕುಮಾರ್, ಪುಷ್ಪರಾಜ್, ಮಧುರಾಜ್ ಅರಸ್, ಅಮೃತೇಶ್ ಚನ್ನಕೇಶವ್, ಪ್ರದೀಪ್, ನಿಶಾಂತ್, ಸೋಮಶೇಖರ್ ಸೇರಿದಂತೆ ಎಲ್ಲ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗಿಯಾಗಿದ್ದರು.